Team ಅವರು ವೇದಿಕೆ ಮೇಲೆ ಬರಬೇಕು. ಈ ತರದ ಸಂಭ್ರಮಾಚರಣೆಗಳಾದಾಗ ನಮ್ಗೆ ಅನ್ಸುತ್ತೆ ನಿಜವಾಗ್ಲೂ ಚಿತ್ರರಂಗ ಒಂದ್ ಕುಟುಂಬ ಅಂತ.
ಮೋನ
ಅದ್ರಲ್ಲೂ Harshika ಅವರು ಅಂದ ತಕ್ಷಣ ಎಲ್ರಿಗೂ ಒಂದ್ ಸ್ಪೆಷಲ್ ಅಫೆಕ್ಷನ್, ಸ್ಪೆಷಲ್ ಪ್ರೀತಿ.
ವಾಸನೆ.
ಅಮ್ಮ ಬನ್ನಿ.
ಏ ಮುಂದ್ಗಡೆ ಎಲ್ಲ ಕೂತಾರೆ ಪ್ಲೀಸ್.
ಯಾರು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ, ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ.
100 ಗ್ರಾಮ್ ಎಲ್ಲ ಸೈಡ್ ಕೊಂಡ್ರಪ್ಪ ಅಲ್ಲಿ.
You are so sweet. ಅದಕ್ಕೆ ಅದರಲ್ಲೂ
ಏ ಮುಂದ್ಗಡೆ ಯಾರ? ಏ ಗುರು
ಯಾರಪ್ಪ ಅದು?
ಲಕ್ಷ್ಮಿ ಮೇಡಮ್ಗೆ ಒಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದ್ರೆ ಆಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದ್ರೆ. ಏನ್ ಬೇಕು ಮೇಡಮ್? ಕತ್ರಿ ಬೇಕಾ? ಹಾ, ಓಪನ್ ಆಗ್ತಾ ಇಲ್ವಾ? ಏನೋ ಬೇರೆ ಲೈಟ್ ಬೇಕಂತೆ ಕರ್ತಿ. ಬ್ಯಾಕ್ ಗ್ರೌಂಡಾ? ಓಕೆ ಓಕೆ, ಹೌದು ಹೌದು ಹೌದು, ಒಳ್ಳೆ ಫಂಕ್ಷನ್ ಅಲ್ಲ ಇದು. ಒಂದ್ ನಿಮಿಷ ಒಂದ್ ನಿಮಿಷ ಮಾಡ್ಲಿ ಅಲ್ಲ? ಓಕೆ. ಹಾಡು ಹೇಳ್ಬೇಕಂತೆ. ಹಾ
ಸ್ನೇಹಪ್ರಿಯ ಹೇಳ್ತಾರೆ ಮೇಡಮ್, ಸ್ನೇಹಪ್ರಿಯ ಹೇಳ್ತಾರೆ ಹಾಡು.
ಶ್ರೀನಿ ಸರ್, ನಿಮ್ ಪಕ್ಕ ಯಾರ? ಅವ್ರ ನಿಮ್ ಪಕ್ಕ ಲೆಫ್ಟ್ ಅಲ್ಲಿ ಇರೋರು.
ಹಾ, ಕರೆಕ್ಟ್.
ಏ ಯಾರ್ದಪ್ಪ ಫೋನ್ ಅದು?
ಏ ಕೆಳಗಿಳಿಸ್ರಪ್ಪ ಫೋನು.
ಹೊಸಣ ನೋಡು, ಹೊಸಣ ಅಲ್ಲಿ ಫುಲ್.
ಮೋಕ್ಷ ನಂಗೆ ಹೇಳು, ಇಳಿಸ್ತಾನೆ.
ಒಂಚೂರು ಇಷ್ಟು ಕ್ಯೂಟ್ ಆಗಿ ಇದನ್ನ ಏನನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ಲದೆ ಇದ್ರು ಇಷ್ಟು ಕ್ಯೂಟ್ ಆಗಿ Hagga ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರ್ಕೊಂಡು. ಅವ್ರ ಬಳೆ ಸೈಜ್ ಕೇಳ್ಕೊಬೇಕಾಗಿತ್ತು ನಾವು.
ಮಂಜಣ್ಣ ಮೇಲೆ ಹೋಗಿ ಕೂತ್ಕೊಳ್ಳಿ.
ಮೇಲೆ ಏನಕ್ಕೆ?
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ? ದಿನ ಕಾಣ್ತೀರಾ, ಇವತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡಿನರಿ ಕಾಣ್ತಾ ಇದ್ದೀರಾ.
ಬಿಡುವಲ್ಲಿ ಸೃಷ್ಟಿ ಮಾಡ್ತಾರಂತೆ. ಆ ಸಾಲಿಗೆ ಸೇರಿದ ಮಕ್ಕಳು. ನಮಗೆಲ್ಲ ಭೂಲೋಕದಲ್ಲಿ ಜನ ಎಲ್ಲ ಕಳಿಸಿ ಅಂದ್ಬಿಟ್ಟು ಟಸೆ ಕಳಿಸ್ಬಿಟ್ಟಿರ್ತಾರಲ್ಲ, ಆ ಥರ ಇವೆಲ್ಲ ಸ್ಪೆಷಲ್ಗಳು. ಮೂರು ಒಟ್ಟಿಗೆ ನಿಂತಿದ್ದಾವೆ ನೋಡಿ ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ, ಅದನ್ನ ಒಪ್ಕೊಳ್ಳಲ್ಲ. ಹೆಣ್ಮಕ್ಳೆಲ್ಲ ಚಪ್ಪಾಳೆ ಹೊಡಿಬೇಕೀಗ. ಹಾ,
ಫಸ್ಟ್ ಕ್ಲಾಸಾಗಿ ಹೇಳ್ತಾರೆ ಸ್ನೇಹಪ್ರಿಯ.
ನಾನಾ ಸರ್? ಅಯ್ಯೋ,
ಎಲ್ಲ
ಒಂದ್ ನಿಮಿಷ, ಒಂದು ಗ್ರೂಪ್ ಫೋಟೋ
ಮಧು ಆಯ್ತು, ಮಧು ಕೆಲಸ ಆಯ್ತು, ಬಂದ್ಬಿಡು, ಫಸ್ಟ್ ಬಂದ್ಬಿಡು ನೀನೆ.
ಸಿಕ್ತಾ ಮನಸ್ಸು? ಹಾ, ನಿರ್ದೇಶಕರು, ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಊಟ ಮಾಡಕ್ಕೆಲ್ಲ
ಮಧು ಬಂದ್ಬಿಡು, ಮಧು ಫಸ್ಟ್, ಮಧು ನಿಂತ್ಕೊಳ್ಳೆ ಬಿಡು ನೀನು.
ಹಾ, ಸ್ವೀಟ್ ತಿನ್ಸ್ಲಿಲ್ಲ ನೋಡಿ, ಸ್ವೀಟ್ ತಿನ್ಸಿಲ್ಲ, ಸ್ವೀಟು Anu ಮ್ಯಾಮ್ ಸ್ವೀಟ್ ತಿನ್ಸಿ, ಕೇಕ್ ತಿನ್.
ಕೊಡು ಲೋಗೋ.
ಅದಕ್ಕೆ ಅವರೆಲ್ರಿಗೂ ಫೇವ್ರೆಟ್.
ಕ್ಯಾಮರಾ ಸೂಟ್ ಕೇಸ್ಗೆಲ್ಲ ಹಾಕಿ ಕೊಟ್ಬಿಡು. ಅಲ್ಲಿದೆ ಕೆಳಗಡೆ. ಹೌದಾ? ಹಂಗೆ ಇರು, ಹಂಗೆ ಲೋಗೋ ಕೊಡು.
ಬಿಡು, ಊಟ ಮಾಡ್ಕೊಂಡು ಆಯ್ತಾ? ಆಗಿದೆಯಲ್ಲ, ಬನ್ನಿ ಊಟ ಮಾಡ್ಕೊಂಡು.